ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ತಮಟೆ ಅಂತನ್ಬಿಟ್ಟು. ಏನು ತಮಟೆ ಬಗ್ಗೆ ಕತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸಾಕಮ್ಮ ಅನ್ನೋಳು ಬಡ ವಿಧವೆ, ಬಡವಳು ಮತ್ತು ವಿಧವೆ ಕೂಡ ಆಗಿರ್ತಾಳೆ. ರಾಮು ಅನ್ನೋನು ಅವಳ ಒಬ್ಬನೇ ಮಗ. ತುಂಬ ಕಷ್ಟಪಟ್ಟು ಮಗನನ್ನು ಸಾಕ್ತಾ ಇರ್ತಾಳೆ. ಅವಳು ಕೂಲಿ ಮಾಡಿಕೊಂಡು ತಗೊಂಬರುವಂಥ ಹಣ ಇದೆಯಲ್ಲ, ಅದೇ ಅವರಿಗೆ ಆಧಾರವಾಗಿರುತ್ತೆ. ರಾಮುವಿಗೆ ಸಂಗೀತದ ಮೇಲೆ ತುಂಬ ಆಸಕ್ತಿ. ಒಂದು ದಿನ ಅವನು ತಾಯಿಗೆ, ಅಮ್ಮ ನನಗೊಂದು ತಮಟೆ ಬೇಕು, ತುಂಬ ದಿನದಿಂದ ಕನಸು ಕಾಣ್ತಾ ಇದ್ದೀನಿ ನಾನು, ನನಗೆ ಬೇಕು ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಅದಕ್ಕೆ ಸಾಕಮ್ಮ ಹೇಳ್ತಾಳೆ, ಮಗು ನನ್ನ ಹತ್ರ ಹಣನೇ ಇಲ್ವಲ್ಲಪ್ಪ, ನಾನಂತೂ ಕಟ್ಟಿಗೆಯನ್ನು ಕಡಿದು ಜೀವನವನ್ನು ನಡೆಸ್ತಾ ಇದ್ದೀನಿ, ತಮಟೆಗೆ ತುಂಬ ಹಣ ಬೇಕಾಗುತ್ತೆ ಅಂತನ್ಬಿಟ್ಟು ನೊಂದ್ಕೊಂಡು ತನ್ನ ಕಟ್ಟಿಗೆ ಹೊರೆಯಿಂದ ಎರಡು ಕಟ್ಟಿಗೆ ತುಂಡನ್ನು ರಾಮುಗೆ ಕೊಟ್ಬಿಟ್ಟು, ನನ್ನ ಕಡೆಯಿಂದ ಆಗೋದಿಷ್ಟೇನಪ್ಪ, ಇಷ್ಟು ಕೊಡಬಲ್ಲೆ ನಾನು, ಇದಕ್ಕಿಂತ ಹೆಚ್ಚಾಗಿ ನಾನು ಏನೂ ಮಾಡೋದಕ್ಕಾಗಲ್ಲ ಅಂತನ್ಬಿಟ್ಟು ಹೇಳ್ತಾಳೆ. ರಾಮುಗೆ ತುಂಬ ಬೇಸರ ಆಗುತ್ತೆ, ಮತ್ತು ಪರಿಸ್ಥಿತಿ ಬಗ್ಗೆ ಅವನಿಗೆ ಅರಿವು ಕೂಡ ಇರುತ್ತೆ. ಹೌದು, ನಮ್ಮ ತಾಯಿ ಎಷ್ಟು ಕಷ್ಟಪಡ್ತಾಳೆ, ಇದರಿಂದನೇ ನಮ್ಮ ಜೀವನ ನಡೀತಾ ಇರೋದು, ಸೊ ತಮಟೆಗೆ ಎಲ್ಲಿಂದ ಕೊಡ್ತಾಳೆ ದುಡ್ಡು ಅಂದರೆ ಆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಷ್ಟು ಅವನಿಗೆ ಬುದ್ಧಿ ಇರುತ್ತೆ. ಆ ಕಟ್ಟಿಗೆಯ ತುಂಡನ್ನು ತಗೊಂಡು ಹೋಗ್ತಾ ಇದ್ದಾಗ ದಾರಿಯಲ್ಲಿ ಕುಂಬಾರನ ಹೆಂಡತಿ ಭೇಟಿಯಾಗ್ತಾಳೆ. ಅವಳು ಏನು ಹೇಳ್ತಾಳೆ ಅಂದರೆ, ಮಗು ನಿನ್ನ ಹತ್ರ ಇರುವಂಥ ಒಣ ಕಟ್ಟಿಗೆ ಇದೆಯಲ್ಲ, ಅದನ್ನು ನನಗೆ ಕೊಡ್ತೀಯಾ? ಮಳೆ ಬಂದು ನನ್ನ ಕಟ್ಟಿಗೆ ಎಲ್ಲ ನೆಂದು ಹೋಗಿದೆ, ನಾಳೆ ಸಂತೆ ಇದೆ, ಮಡಿಕೆನ ನಾನು ಸುಡಲೇಬೇಕಿವತ್ತು, ಅದಕ್ಕೆ ಪ್ರತಿಯಾಗಿ ನಿನಗೆ ಒಂದು ಒಳ್ಳೆ ಮಡಿಕೆ ಕೊಡ್ತೀನಿ ಅಂತನ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ರಾಮು ಏನು ಹೇಳ್ತಾನೆ, ಆಗಲಿ ಆಯಿತು, ಒಣ ಕಟ್ಟಿಗೆಯನ್ನು ಕೊಟ್ಟು ಅವನು ಮಡಿಕೆಯನ್ನು ತಗೊಂಡು ಹೊರಡ್ತಾನೆ. ಮುಂದೆ ಹೀಗೆ ಹೋಗ್ತಾ ಇರ್ತಾನೆ. ಅವನು ಅಳ್ತಾ ಕೂತಿದ್ದಂಥ ಒಬ್ಬ ಅಗಸಿಗಿತ್ತಿಯನ್ನ ನೋಡ್ತಾನೆ. ಅಗಸ ಬಟ್ಟೆ ಹೊಗೆಯವರು, ಅವಳನ್ನ ನೋಡ್ತಾನೆ. ಆವಾಗ ಹೋಗಿ ಕಾರಣ ಕೇಳ್ತಾನೆ, ಯಾಕೆ ನೀವು ಅಳ್ತಾ ಇದ್ದೀರಾ ಅಂತನ್ಬಿಟ್ಟು. ಅದಕ್ಕೆ ಅವಳು ಹೇಳ್ತಾಳೆ, ಮಗು ಇವತ್ತು ನನ್ನ ಕೈಯಿಂದ ಜಾರಿ ಒಂದು ಮಡಕೆ ಒಡೆದೋಯ್ತು, ಅದಿಲ್ಲದೆ ಇದ್ರೆ ಬಟ್ಟೆಗೆ ನಾನು ಗಂಜಿನೇ ಹಾಕಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ನಿನ್ನ ಕೈಯಲ್ಲಿರುವಂಥ ಮಡಿಕೆಯನ್ನು ಕೊಡ್ತೀಯಾ, ಅದರ ಬದಲಿಗೆ ನಾನು ನಿನಗೆ ಒಂದು ಒಳ್ಳೆ ಬಟ್ಟೆಯನ್ನು ಕೊಡ್ತೀನಿ ಅಂತನ್ಬಿಟ್ಟು ಹೇಳ್ತಾಳೆ. ಆಗ ರಾಮ ಸಂತೋಷದಿಂದ ಮಡಿಕೆಯನ್ನು ಕೊಟ್ಟು ಆ ಬಟ್ಟೆಯನ್ನು ಈಸ್ಕೊಳ್ತಾನೆ. ದಾರಿಯಲ್ಲಿ ಒಂದು ಮದುವೆ ದಿಬ್ಬಣ ಹೊರಟಿರತ್ತೆ, ಆದರೆ ಅವ್ರ ಮುಖ ಎಲ್ಲ ಸಪ್ಪಗಾಗಿರತ್ತೆ. ಕುದುರೆ ಮೇಲೆ ಕೂತ್ಕೊಂಡಿದ್ದಂತಹ ಮಧುವಣಿಗ, ಅಂದ್ರೆ ಮದುವೆ ಆಗುವಂಥ ಗಂಡಿರ್ತಾನಲ್ಲ, ಅವನು, ಅಯ್ಯ ಕಳ್ಳರೆಲ್ಲ ಬಂದು ನಮ್ಮನ್ನ ಬಟ್ಟೆ ಸಮೇತ ದೋಚ್ಕೊಂಡು ಹೋಗಿದ್ದಾರೆ, ಮದುವೆಗೆ ಹೋಗೋದಕ್ಕೆ ಒಂದು ಒಳ್ಳೆ ಬಟ್ಟೆ ಕೂಡ ಇಲ್ಲ, ದಯವಿಟ್ಟು ನಿನ್ನ ಕೈಯಲ್ಲಿರುವಂಥ ಹೊಸ ಬಟ್ಟೆಯನ್ನು ಕೊಡ್ತೀಯಾ ಅಂತ ಕೇಳ್ತಾನೆ. ಆಯಿತು, ಅದರಲ್ಲೇನಿದೆ, ಅದಕ್ಕೆ ಬದಲಾಗಿ ನಿನಗೇನು ಬೇಕು ಅಂತ ಆ ಮಧುವಣಿಗ ಕೇಳ್ಕೊಳ್ತಾನೆ.
ಅದಕ್ಕೆ ಅವನು ಹೇಳ್ತಾನೆ, ನನಗೊಂದು ತಮಟೆ ಬೇಕು ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಆಗ ಮದುವೆ ದಿಬ್ಬಣದಲ್ಲಿ ಸಂಗೀತಗಾರರು ಇರ್ತಾರಲ್ಲ, ಅವರಿಂದ ಒಂದು ತಮಟೆಯನ್ನು ಅವನಿಗೆ ಕೊಡಿಸ್ತಾನೆ. ಅಂತೂ ಇಂತೂ ಏನಾಯಿತು, ಎರಡು ಕಟ್ಟಿಗೆಯ ತುಂಡುಗಳಿಂದ ರಾಮು ತನಗೆ ಬೇಕಾದಂಥ ತಮಟೆಯನ್ನು ಗಳಿಸ್ಕೊಳ್ತಾನೆ. ಇದು ಇವತ್ತಿನ ಕತೆ. ಹರೇ ಕೃಷ್ಣ.